ಒಪ್ಕೊಂಡ್ರಿ ಇಲ್ಲೂ ಸರ್ ನೋಡಿ ಕಬ್ಬಿನ ಬಿಲ್ ಒಪ್ಕೊಂಡ್ರು ಕೂಡ ಶುಗರ್ ಮಂತ್ರಿ ನಾಳೆ ಬಂದು ವೇದಿಕೆಗೆ ಅವರ ನಾಳೆ ಹನ್ನೆರಡು ಒಂದು ಗಂಟೆಕ್ಕ ಬಂದು ಒಂದು ಗಂಟೆ ಕೂಡ ಮುಖ್ಯಮಂತ್ರಿ ಜೊತೆ ಸಭೆ ಆಗ್ಬೇಕಾಗಿ ನಾನು ಯೋಗಬೇಕಾಗಿರ್ತಿ ಗೆಜೆಟ್ ಕಾಪಿ ತರಬೇಕು ಯಾವ ರೀತಿ ಒಪ್ಕೊಂಡ್ರು ಯಾವ ರೀತಿ ಹಣ ಕೊಡ್ತಾರೋ ಏನು ಅನ್ನೋ ಇವತ್ತು ಅವ್ರು ಚರ್ಚೆ ಇವತ್ತು ಇವತ್ತ ಅಲ್ಲಿ ಕೂತು ಹೇಳಿರ ಅಲ್ಲ ನಮಗ್ ಬಂದ ಇಲ್ಲಿ ವೇದಿಕೆ ಗುರ್ಲಾಪುರದಾಗ ಫಿಕ್ಸ್ ಆಗ್ಬೇಕು ಗುರ್ಲಾಪುರದಾಗ ಬಂದ್ ಹೇಳಿ ನಾವು ರೈತರು ಹೋಗಿಲ್ಲ ನಾನು ರೈತ ಸಭೆಗೆ ಏನಾರು ಮುಖಂಡ ನಾನು ಹೋಗಿದ್ದೆ ಅಂತಂದ್ರೆ ಆಗ್ತಿತ್ತು ಇವತ್ತು ನಾವು ಯಾರು ಕೂಡ ಹೋಗಿಲ್ಲ ಅದು ಗುರ್ಲಾಪುರ ಲೋಕ ಇದು ಜನ ಆಂದೋಲನ ಆಗಿದೆ ಜನರ ಮುಂದೆನೆ ಕೂಡ ಆ ತೀರ್ಮಾನವನ್ನ ಹೇಳಿ ಈಗಾಗಲೇ ಜನ ಸಹ ಜನರ ಜೊತೆನೆ ಸರ್ಕಾರ ಬಂದ ಆ ತೀರ್ಮಾನ ಹೇಳಿ ಅವಾಗೆ ನಾಳೆ ವೇದಿಕೆ ನಾವು ನಾಳೆ ಜನ ಸೇರ್ತಾರೆ ಗುರ್ಲಾಪುರದಲ್ಲಿ ಕಬ್ಬಿಣ ಬಿಲ್ಲು ಅಧಿಕೃತವಾಗಿ ಘೋಷಣೆ ಒಪ್ಪಕೊಂಡು ಜನ ಅಲ್ಲೇ ಕೂಡ ಮುಂದಿನ ಸಂದೇಶ ಕೂಡ ಅಲ್ಲೇ ಹೇಳ್ತಾರೆ ಮಾಡಬಹುದು ಎಂತಪ್ಪ ಖುಷಿ ನೂರಾದ್ರು ಸಿಕ್ಕಿದ್ಯಪ್ಪ ಇನ್ನೂ ನೂರು ಸಿಕ್ಕಿಲ್ಲ ಆದ್ರೂ ನೂರಾದ್ರು ಸಿಕ್ಕಿ ಪಟಾಕಿ ಸಾರಿಸಿದಾರೆ